ಪಾರ್ಲಿಮೆಂಟ್ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನಗರದಲ್ಲಿ ಅಲ್ಲಿಯ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆದ್ದ ತಕ್ಷಣ ಅಲ್ಲಿ ಕೆಲವು ಮುಸ್ಲಿಂ ಕಿಡಿಗೇಡಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥ ಹೇಳಿಕೆಯನ್ನು ಕೊಟ್ಟು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅಶ್ಲೀಲವಾದಂಥ ಶಬ್ದಗಳಿಂದ ಬೆಳೆದಿದ್ದು ಇವತ್ತು ವಿಡಿಯೋ ಮೂಲಕ ವೈರಲ್ ಆಗಿದೆ ಶ್ರೀರಾಮ ಸೇನೆ ಸಂಘಟನೆ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ ವಿರೋಧಿಸ್ತಾ ಇದ್ದೀವಿ ಪೊಲೀಸರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ ಇಮ್ಮಿಡಿಯೇಟ್ ಬಂಧನ ಮಾಡಿ ಅವರು ಕೇಸ್ ದಾಖಲ ಮಾಡಿದ್ದಕ್ಕೆ ನಿಮಗೆ ಅಭಿನಂದನೆ ಹೇಳ್ತೀನಿ ಸೊ ನಾನು ಹೇಳ್ತಾ ಇರೋದು ಇದು ಕಾಂಗ್ರೆಸ್ಸಿನ ಪೀರಿಡಿನಲ್ಲಿ ಯಾಕೆ ಆಗ್ತಾ ಇದೆ ಸೊ ಕಾಂಗ್ರೆಸ್ ಗೆದ್ದ ತಕ್ಷಣವೇ ಈ ರೀತಿಯ ವಾತಾವರಣ ಯಾಕೆ ಆಗ್ತಾ ಇದೆ ಬೆಳಗಾವಿಯಲ್ಲಿ ಎಮ್ ಎಲ್ ಎ ಸೇಟ್ ಗೆದ್ದ ತಕ್ಷಣ ಅಲ್ಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅನ್ನುವಂಥದ್ದು ಹೇಳಿದರು ಬೆಂಗಳೂರಿನಲ್ಲಿ ವಿಧಾನಸೌಧದೊಳ್ಳೆ ರಾಜ್ಯಸಭಾ ಮೆಂಬರ್ ಗೆದ್ದ ತಕ್ಷಣವೇ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ ಸೊ ಈಗ ಅನೇಕ ಕಡೆಗೆ ಕಾಂಗ್ರೆಸ್ ಪಿರಿಡ್ ಇದ್ದಂಥ ಸಮಯದಲ್ಲಿ ಮುಸ್ಲಿಮರಿಗೆ ಪಾಕಿಸ್ತಾನ್ ನೆನಪಾಗ್ತಾ ಇದೆಯಾ ಪಾಕಿಸ್ತಾನ ಬಗ್ಗೆ ಯಾಕೆ ನಿಮಗೆ ಉತ್ಸಾಹ ಬರುತ್ತೆ ಪಾಕಿಸ್ತಾನ ಬಿಕಾರಿಯಾಗಿದೆ ಭಿಕಾರ್ ಆಗಿದೆ ಅಲ್ಲಿ ತಿನ್ನ ಕೂಳಿಲ್ಲ ಉಳಿಯಕ್ಕೆ ಇದಿಲ್ಲ ಅಂಥ ಪಾಕಿಸ್ತಾನ ಅಂತ ಅಂತೇಳಿ ಇಲ್ಲಿ ಅನ್ನ ತಿಂದು ಇಲ್ಲಿ ಹುಟ್ಟಿ ಇಲ್ಲಿ ಎಲ್ಲ ಫೆಸಿಲಿಟೀಸ್ ತಗೊಂಡು ಹೇಳಿ ತಿಂತಾ ಇದ್ರಿ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಸೊ ಸರ್ಕಾರ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ಹೇಳ್ತೇನೆ ಇಂಥವ್ರನ್ನ ಎನ್ಕೌಂಟರ್ ಮಾಡಬೇಕು ಇಮ್ಮಿಡ್ಯೇಟ್ ಇಂಥವ್ರಿಗೆ ಶಿಕ್ಷೆ ಆಗಬೇಕು ಒಂದು ದೇಶದ್ರೋಹಿಯ ಹೇಳಿಕೆ ಕೊಟ್ಟು ಈ ದೇಶದಲ್ಲಿ ಬದುಕ್ತಾರೆ ಅಂತಂದ್ರೆ ಇದೊಂದು ಕ್ಯಾನ್ಸರ್ ಇದು ಸೊ ಕ್ಯಾನ್ಸರ್ ಹಾಗೆ ಬಿಟ್ರೆ ಅದು ಹರಡ್ತಾ ಹೋಗುತ್ತೆ ಅಂತನ್ನುವಂಥದ್ದು ಕೂಡ ಪ್ರಜ್ಞೆ ಇಲ್ಲದಂಥದ್ದು ಸೊ ಇಂಥ ವಿಷಯದಲ್ಲಿ ಗಂಭೀರವಾಗಿ ತಗೊಂಡು ಇದನ್ನು ಕೂಡ್ಲೆ ಹದ್ದು ಬಸ್ ಇಡುವಂತಹ ಪ್ರಕ್ರಿಯೆ ಸರ್ಕಾರ ಪೊಲೀಸ್ ಇಲಾಖೆಯವರು ಮಾಡಬೇಕು ಇಲ್ಲದಿದ್ರೆ ನಾವು ಉತ್ತರ ಕೊಡಬೇಕಾಗತ್ತೆ ಇಂಥ ದೇಶದ್ರೋಹಿಗಳಿಗೆ ಅಂತನ್ನುವಂತಹ ಎಚ್ಚರಿಕೆಯನ್ನು ನಾವು